ಸುಮಾರು ಐನೂರು ವರ್ಷಗಳಿಂದ ಒಂದು ಈ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೋಸ್ಕರ ಎಷ್ಟೋ ಜನ ಬಲಿದಾನ ಮಾಡ್ಕೊಂಡಿದ್ದಾರೆ. ಈ ಸುದಿನ ಇವತ್ತು ಕೂಡ ಬಂದಿದೆ. ಸೊ ಎಲ್ಲರಿಗೂ ಸಹ ಇಲ್ಲಿ ಒಂದು ಇದ್ದಂಥ ವಾತಾವರಣ ಏನಿದೆಯೋ ಸಾಕ್ಷಾತ್ ಅಯೋಧ್ಯೆಯಲ್ಲೇ ಮಾಡುವಂಥ ಒಂದು ಕಾರ್ಯಕ್ರಮ ಇಲ್ಲೇ ನಡೆಯೋ ರೀತಿ.
ಎಷ್ಟೋ ಜನ ಇದನ್ನು ನೋಡಬೇಕು ಅಂತ ಕಾಯ್ಕೊಂಡಿದ್ದು ಅಂತ ಎಷ್ಟೋ ಲಕ್ಷಾಂತರ ಜನಕ್ಕೆ ಈ ಸೌಭಾಗ್ಯ ಸಿಗಲಿಲ್ಲ. ಆದರೆ ನಾವೆಲ್ಲ ಪುಣ್ಯವಂತರು, ಸೌಭಾಗ್ಯವಂತರು. ನಮ್ಮ ನಾವು ಜೀವಿತಾವಧಿಯಲ್ಲಿ ನಾವು ಈ ಮಂದಿರವಾದ ಲೋಕಾರ್ಪಣೆಯಲ್ಲಿ ನಾವೆಲ್ಲ ಜೀವಂತವಾಗಿದ್ದೀವಿ ಅನ್ನೋದೇ ನಮ್ಮೆಲ್ಲರ ಸೌಭಾಗ್ಯದ ಕ್ಷಣಗಳು. ಎಲ್ಲರ ಮನೆಯಲ್ಲೂ ಇವತ್ತು ಒಂದು ಇನ್ನೊಂದು ದೊಡ್ಡ ದೀಪಾವಳಿಯ ರೀತಿಯ ವಾತಾವರಣ ಇಡೀ ದೇಶದಲ್ಲಿ ಸೃಷ್ಟಿಯಾಗಿದೆ. ನಮ್ಮ ಸರ್ಜಾಪುರ ಕೂಡ ಇವತ್ತು ಒಂದು ದೊಡ್ಡ ಅಯೋಧ್ಯೆಯ ರೀತಿಯಲ್ಲೇ ವಿಜೃಂಭಣೆಗೊಳ್ತಾ ಇದೆ.
ಪ್ರತಿಷ್ಠಾಪನಾ ಅಂಗವಾಗಿ ದೀಪೋತ್ಸವ ಕಾರ್ಯಕ್ರಮ. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಕಲ್ಯಾಣ ಕೋದಂಡರಾಮಸ್ವಾಮಿ ದೇವಸ್ಥಾನದ ಹಾಗೂ ಸಿದ್ಧಿ ಸಮಾಧಿ ಯೋಗ ತಂಡದ ಎಲ್ಲ ಸದಸ್ಯರಾದ ಶಾಮಣ್ಣ, ರಮೇಶ್, ಮಣಿ, ರಾಜಣ್ಣ, ವಿಶ್ವನಾಥ್ ಅಣ್ಣ, ಅಂಜನಪ್ಪ, ಅನಿಲ್, ಭರತ್, ಶ್ರೀಧರ್, ಪ್ರಸನ್ನ, ಸಂಪಜ್ಜಿ, ಎಸ್ಎಸ್ವೈ ಬೋಧಕರು ಹರೀಶ್, ಸಾಯಿ ಪ್ರಕಾಶ್ ಮತ್ತು ನಾಗೇಶ್, ಮಾತಾಜಿ ಶಾಂತಕುಮಾರಿ ಅಮ್ಮನವರು, ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು.
ಯಾವ ಚಾನಲ್ ಬರುತ್ತೆ?
ఒక నిమిషం ఉండాలి. బుధవారం మంగళవారం ఇస్తా ఉన్నాను. కరెక్ట్ తీర్పులు పోయినాక ఆపి.
జై జై హనుమాన్, జై జై శ్రీ హనుమాన్, జై శ్రీ హనుమాన్, జై జై హనుమాన్, జై జై హనుమాన్, జై జై శ్రీ హనుమాన్, జై జై హనుమాన్, ಜೈ ಜೈ ಹನುಮಾನ್, ಜೈ ಜೈ ಶ್ರೀ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಹನುಮಾನ್, ಜೈ ಜೈ ಶ್ರೀ ಹನುಮಾನ್, ಜೈ ಶ್ರೀ ಹನುಮಾನ್, ಜೈ ಜೈ ಶ್ರೀ ಹನುಮಾನ್.
ಎಲ್ಲರೂ ಈ ದೇವಸ್ಥಾನದ ಆವರಣದಲ್ಲಿ ರಾಮನ ಕೇಳಿಸುವ ಹಾಗೆ ಜೈಕಾರನ್ನು ಹಾಕ್ಬೇಕು. ಅಯೋಧ್ಯಾಪತಿ ಶ್ರೀರಾಮ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಸನಾತನ ಹಿಂದೂ ಧರ್ಮ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಅಯೋಧ್ಯಾಪತಿ ಶ್ರೀರಾಮಚಂದ್ರ ಪ್ರಭು ಕಿ.
ಅದೆಲ್ಲ ಹೇಗೆ ಎಲ್ಲ ಸೇರಿದ್ರೆ ಯೋಗ ಆಗ್ತಾ ಇದೆ ಅಂತ ಮತ್ತೊಂದು ಉದಾಹರಣೆ ಏನಂದ್ರೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಏಳು ತಿಂಗಳ ಮುಂಚೆ ಮತ್ತು ಶ್ರೀರಾಮನ ಪಟ್ಟಾಭಿಷೇಕ ಆಗುತ್ತಂತ ಅವತ್ತು ಗೊತ್ತಿರಲಿಲ್ಲ. ಇವತ್ತು ಅದೇ ದಿನ ಪಟ್ಟಾಭಿಷೇಕ ಆಗ್ತಿದೆ. ಅದು ಎಲ್ಲರೂ ನಾವು ನೋಡ್ತೀವಿ. ಈ ದಿನ ಮತ್ತೊಂದು ವಿಶೇಷತೆ ಏನಂದ್ರೆ, ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ದಿನ ಮತ್ತೆ ತಾ ಮಾತಾಜಿ ಅಮ್ಮ ಶಾಂತಕುಮಾರಿ ಅಮ್ಮ ಅವರ ಹುಟ್ಟು ಹುಟ್ಟುಹಬ್ಬ ಕೂಡ ನಡೀತಾ ಆಚರಣೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಒಂದಿಗೆ ಇರೋದಕ್ಕೆ ಮತ್ತೆ ಈ ಶ್ರೀರಾಮನ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ನಮ್ಮ ಜೊತೆಯಲ್ಲಿ ಭಾಗವಹಿಸಿದ್ದಕ್ಕೆ ನಾವೆಲ್ಲರೂ ಕೂಡ ಧನ್ಯರು ಅಂತ ನಾವು ಭಾವಿಸ್ಬೋದು. ಈಗ ಮಾತಾಜಿಯವರಿಗೆ ಕಾರ್ಯಕ್ರಮ ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮ ಅದು ನಾವೆಲ್ಲ ಎಸ್ ಎಸ್ ಸಿದ್ಧ ಸಮಾಧಿ ಯೋಗ ತರಗತಿಯಲ್ಲಿ ಆಚರಣೆ ಮಾಡಿರ್ತೇವೆ. ಅದರ ಪ್ರಕಾರ ಆಚರಣೆ ಆಚರಣೆ ಮಾಡೋಣ. ಈಗ ಈಗ ಮೊದಲನೇದಾಗಿ ನಾವೆಲ್ಲರೂ ಆ ಯಾವುದು ಮೃತ್ಯುಂಜಯ ಮಂತ್ರದ ಮುಖಾಂತರ ಪ್ರಾರಂಭ ಮಾಡೋಣ. ನಂತರ ಮಿಕ್ಕಿದ ಕಾರ್ಯಕ್ರಮ ನಡೆಯುತ್ತೆ. ಓ ಓ.
ಈಗ ಓಕೆ.
ಐನೂರು ವರ್ಷಗಳ ನಿರಂತರ ಹೋರಾಟ, ಪ್ರಭು ಶ್ರೀರಾಮಚಂದ್ರ ಅಯೋಧ್ಯೆಯ ತನ್ನ ಜನ್ಮಸ್ಥಾನದಲ್ಲಿ ಒಂದು ನಿವಾಸವನ್ನು ಕಟ್ಕೋಬೇಕು ಅನ್ನುವಂಥ ಕನಸು ಏನು ಸನಾತನ ಹಿಂದೂ ಧರ್ಮಿಗಳ ಕನಸಾಗಿತ್ತು. ಅದಕ್ಕೋಸ್ಕರ ನಿತ್ಯ ನಿರಂತರ ಹೋರಾಟಗಳಾಯಿತು, ಆಂದೋಲನಗಳಾಯಿತು. ವಿ ಎಚ್ ಪಿಯ ನೇತೃತ್ವದಲ್ಲಿ, ಆರ್ ಎಸ್ ಎಸ್ನ ನೇತೃತ್ವದಲ್ಲಿ ಅನೇಕರು ತಮ್ಮ ಪ್ರಾಣಗಳನ್ನು ಕೂಡ ಬಲಿದಾನಗೈದರು. ಅದು ಕೊನೆಗೆ ಇವತ್ತು ಸಾಕಾರಗೊಳ್ಳುವಂಥ ಸುಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೀವಿ. ಎಷ್ಟೋ ಜನ ಇದನ್ನು ನೋಡಬೇಕು ಅಂತ ಕಾಯ್ಕೊಂಡಿದ್ದು ಅಂತ ಎಷ್ಟೋ ಲಕ್ಷಾಂತರ ಜನಕ್ಕೆ ಈ ಸೌಭಾಗ್ಯ ಸಿಗಲಿಲ್ಲ. ಆದರೆ ನಾವೆಲ್ಲ ಪುಣ್ಯವಂತರು, ಸೌಭಾಗ್ಯವಂತರು. ನಮ್ಮ ನಾವು ಜೀವಿತಾವಧಿಯಲ್ಲಿ ನಾವು ಈ ಮಂದಿರವಾದ ಲೋಕಾರ್ಪಣೆಯಲ್ಲಿ ನಾವೆಲ್ಲ ಜೀವಂತವಾಗಿದ್ದೀವಿ ಅನ್ನೋದೇ ನಮ್ಮೆಲ್ಲರ ಸೌಭಾಗ್ಯದ ಕ್ಷಣಗಳು. ನಮ್ಮ ಸರ್ಜಾಪುರದ ಶ್ರೀ ಕಲ್ಯಾಣ ಕೋದಂಡರಾಮ ದೇವಸ್ಥಾನದಲ್ಲೂ ಕೂಡ ಅಯೋಧ್ಯೆಯ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನು ನೇರ ಪ್ರಸಾರದಲ್ಲಿ ವೀಕ್ಷಣೆ ಮಾಡುವಂಥ ವ್ಯವಸ್ಥೆಯನ್ನು ಹಾಗೂ ಬೆಳಗ್ಗಿನಿಂದ ಸಂಜೆಯವರೆಗೂ ಭಕ್ತಿ ಲೋಕದಲ್ಲಿ ಎಲ್ಲರೂ ರಾಮನ ಕೀರ್ತನೆಯನ್ನು, ಭಜನೆಯನ್ನು ಮಾಡಬೇಕು, ಸತ್ಸಂಗದಲ್ಲಿ ಕುಣಿದು ಹಾಡಿ ದೇವನ ತಲ್ಲೀನತೆಯಲ್ಲಿರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಟ್ರಸ್ಟ್ನವರು ಮತ್ತು ಯ ಭಕ್ತವೃಂದದವರು ಎಲ್ಲರ ಸಹಕಾರದೊಂದಿಗೆ ಒಂದು ಒಳ್ಳೆ ವಿಜೃಂಭಣೆಯಿಂದ ಈ ನಮ್ಮ ರಾಮದೇವನದ ಆವರಣದಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದೇವೆ. ಬೆಳಗಿನಿಂದ ಸಂಜೆವರೆಗೂ ಅನೇಕ ಕಾರ್ಯಕ್ರಮಗಳಿದೆ. ಸಂಜೆ ಪ್ರಭು ಶ್ರೀರಾಮಚಂದ್ರನ ಉತ್ಸವ ಇರ್ತದೆ. ಹಾಗೆ ಲಡ್ಡು ಪ್ರಸಾದದ ವ್ಯವಸ್ಥೆ ಆಗಿದೆ. ಅನೇಕ ಭಕ್ತಾದಿಗಳು ಸ್ವಯಂ ಪ್ರೇರಿತವಾಗಿ ತಮ್ಮ ಮನೆಗಳಿಂದ ಪ್ರಸಾದವನ್ನು ತಗೊಂಬಂದು ಇವತ್ತು ಹಂಚ್ತಾ ಇದ್ದಾರೆ. ಎಲ್ಲರ ಮನೆಯಲ್ಲೂ ಇವತ್ತು ಒಂದು ಇನ್ನೊಂದು ದೊಡ್ಡ ದೀಪಾವಳಿಯ ರೀತಿಯ ವಾತಾವರಣ ಇಡೀ ದೇಶದಲ್ಲಿ ಸೃಷ್ಟಿಯಾಗಿದೆ. ನಮ್ಮ ಸರ್ಜಾಪುರ ಕೂಡ ಇವತ್ತು ಒಂದು ದೊಡ್ಡ ಅಯೋಧ್ಯೆಯ ರೀತಿಯಲ್ಲೇ ವಿಜೃಂಭಣೆಗೊಳ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರವನ್ನು ಕೊಟ್ಟಂಥ ಎಲ್ಲ ದಾನಿಗಳಿಗೂ ಭಕ್ತಾದಿಗಳಿಗೂ ಟ್ರಸ್ಟ್ನ ವತಿಯಿಂದ ನಾವು ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೇವೆ. ಅದೇ ರೀತಿ ಈಗ ಬೆಳಗಿನಿಂದ ಇಲ್ಲಿವರೆಗೂ ಎಸ್ ಎಸ್ ವೈನ ತಂಡದವರು ನಮ್ಮನ್ನು ಭಕ್ತಿ ಲೋಕಕ್ಕೆ ಕರ್ಕೊಂಡು ಹೋಗಿದ್ದರು. ಅವ್ರಿಗೂ ಕೂಡ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ. ಜೈ ಶ್ರೀರಾಮ್.
ಇಲ್ಲಿ ಸರ್ಜಾಪುರದಲ್ಲಿ, ಅಲ್ಲಿ ಅಯ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಅಲ್ಲಿ ಪ್ರಾಣ ಪ್ರತಿಷ್ಠಾನ ಮಾಡ್ತಾಯಿದ್ದಾರೆ. ಇಲ್ಲಿ ನಾವು ಅದರ ಅಂಗವಾಗಿ ನಾವು ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಾರ್ಯಕ್ರಮ, ವಿವಿಧ ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೇವೆ, ಮಾಡ್ತಾ ಇದ್ದೀವಿ. ಇಲ್ಲಿ ತುಂಬ ಸುಸೂತ್ರವಾಗಿ ನಡೀತಾ ಇದೆ, ಯಾವುದೇ ಅಡಚಣೆ ಇಲ್ದಿರ. ಎಲ್ಲ ಆಡಳಿತ ಮಂಡಳಿ, ಎಲ್ಲ ಭಕ್ತಾದಿಗಳು, ಎಲ್ಲ ಹಿರಿಯ ನಾಯಕರು, ಸ್ವಯಂ ಸೇವಕರು ಎಲ್ಲನೂ ಇಲ್ಲಿ ಕೆಲಸ ಮಾಡಿ ವಿಜೃಂಭಣೆಯಿಂದ ನಾವು ಮಾಡ್ತಾಯಿದ್ದೀವಿ.
ನಮ್ಮ ಹೆಸರು ಹರೀಶ್ ಅಂತೇಳಿ, ಎಸ್ ಎಸ್ ವೈ ಜ್ಞಾನನ ಕೊಡ್ತಾರಂಥ ಶಿಕ್ಷಕರು. ಈ ಕಾರ್ಯಕ್ರಮ ಏನಿದೆ, ಸುಮಾರು ಐನೂರು ವರ್ಷಗಳಿಂದ ಒಂದು ಈ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೋಸ್ಕರ ಎಷ್ಟೋ ಜನ ಬಲಿದಾನ ಮಾಡ್ಕೊಂಡಿದ್ದಾರೆ. ಈ ಸುದಿನ ಇವತ್ತು ಕೂಡ ಬಂದಿದೆ. ಸೊ ಎಲ್ಲರಿಗೂ ಸಹ ಇಲ್ಲಿ ಒಂದು ಇದ್ದಂಥ ವಾತಾವರಣ ಏನಿದೆಯೋ ಸಾಕ್ಷಾತ್ತು ಅಯೋಧ್ಯೆಯಲ್ಲೇ ಮಾಡುವಂಥ ಒಂದು ಕಾರ್ಯಕ್ರಮ ಇಲ್ಲೇ ನಡೆಯೋ ರೀತಿ ಹಮ್ಮಿಕೊಳ್ಳಲಾಗಿದೆ. ಹಾಗೆ ನಮ್ಮ ಎಸ್ ಎಸ್ ವೈ ತಂಡದಿಂದ ಒಂದು ಭಜನೆ ಕಾರ್ಯಕ್ರಮದಿಂದ ಎಲ್ಲರನ್ನು ಭಕ್ತಿ ಲೋಕಕ್ಕೆ ಕರೆದೊಯ್ದಂತಹ ನಮ್ಮ ರಜನಿಯಮ್ಮ ತಂಡದವರು ಎಲ್ರಿಗೂ ಸಹ ಹೃತ್ಪೂರ್ವಕ ವಂದನೆಗಳು. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಗುರು. ಆ್ಯಕ್ಚುಲಿ ಇವತ್ತಿನ ದಿನ ಪೂರ್ತಿ ಏನಿದೆ ಅದು ಪೂರ್ತಿ ಎಲ್ಲ ಸಂಜೆ ತನಕನೂ ಕಾರ್ಯಕ್ರಮಗಳಿದೆ. ಈಗ ಹತ್ತು ಗಂಟೆಯಿಂದ ಒಂದು ಒಂದೂವರೆ ತನಕ ಎಸ್ ಎಸ್ ವೈ ಭಜನ್ಸ್ ಆಯಿತು. ನೆಕ್ಸ್ಟು ನಾಲ್ಕೂವರೆಯಿಂದ ಐದೂವರೆಗೆ ವಿಷ್ಣು ಸಹಸ್ರನಾಮ ಇದೆ. ಐದೂವರೆಯಿಂದ ಆರೂವರೆಗೆ ಕೋಲಾಟ ಇದೆ. ಹಾಗೆ ಜೊತೆಗೆ ಆರೂವರೆಯಿಂದ ಏಳುವರೆ ಆರ್ಟ್ ಆಫ್ ಲಿವಿಂಗ್ ಅವ್ರದ್ದು ಸತ್ಸಂಗ ಕಾರ್ಯಕ್ರಮ ಇದೆ. ಅದಾದಮೇಲೆ ಕೀರ್ತನೆಗಳಿದೆ. ಹೀಗೆ ಅಪ್ ಟು ಏಯ್ಟ್ ತರ್ಟಿ ತನಕನೂ ಕಾರ್ಯಕ್ರಮಗಳಿದೆ. ಎಲ್ಲರೂ ಭಾಗವಹಿಸಿ ಅದನ್ನು ಅನುಭವಿಸ್ಬೇಕಂತ ಅಂದ್ಬಿಟ್ಟು ಕೇಳ್ಕೊಳ್ತೇವೆ. ಜೈ ಗುರುದೇವ್.
ಪ್ರಸಾದ ವಿತರಣೆ ಕಂಟಿನ್ಯೂ.
ಹಾಗೆಯೇ ಪ್ರಸಾದ ವಿತರಣೆ ಸಹ ಬೆಳಗ್ಗೆಯಿಂದ ಸಂಜೆ ತನಕ ಕಂಟಿನ್ಯೂಸ್ ಆಗಿ ಪ್ರಸಾದ ವಿತರಣೆಯೂ ಆಗ್ತಾ ಇದೆ. ಎಲ್ಲ ಧ್ಯಾನಗಳು ಬಂದು ಒಂದು ಒಬ್ಬೊಬ್ಬರು ಅವರು ವಾಲಂಟ್ರಿಯಾಗಿ ಒಂದೊಂದು ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಭಾಗವಹಿಸಿ ತುಂಬ ಚೆನ್ನಾಗಿ ಒಂದು ಸಕ್ಸಸ್ ಸಿಕ್ಕಿದೆ. ಇಷ್ಟು ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ. ಜೈ ಗುರುದೇವ್.